Guys, welcome back another video. ಯಾರು ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇರಿ. ಗೈಸ್, ಇವಾಗ ಒಂದು ಪ್ರೋಮೋವನ್ನು ಬಿಟ್ಟಿದ್ದಾರೆ ಬಿಗ್ ಬಾಸ್ನವರು, ಅದು ಕ್ಯಾಪ್ಟನ್ಸಿ ಟಾಸ್ಕ್ ಊಟಕ್ಕೆ. ಈಗ ಈ ಕ್ಯಾಪ್ಟನ್ಸಿ ಟಾಸ್ಕ್ ಅನ್ನು ಜೋಡಿಯಾಗಿ ಆಡುವಂಥದ್ದು. ಅದರಲ್ಲಿ ಅವರವರು ಕ್ಯಾಪ್ಟನ್ಸಿ ಟಾಸ್ಕ್ ಯಾರು ಆಡ್ತಾ ಇದಾರಲ್ಲ, ಅವರು ಇನ್ನೊಬ್ಬರನ್ನ ಜೋಡಿಯಾಗಿ ಮಾಡ್ಕೊಂಡು ಅವ್ರ ಮನ ಒಲಿಸ್ಕೊಳ್ಬೇಕು, ತನ್ನ ಜೋಡಿಯಾಗಿ ಆಡಬೇಕು ನೀವು ಅಂತ ಹೇಳ್ಕೊಂಡು. ಅಂಥದ್ರಲ್ಲಿ ಈಗ ಯಾರ್ಯಾರು ಜೋಡಿ ಆಗಿದ್ದಾರೆ ಅನ್ನೋ ನೋಡೋದಾದ್ರೆ, ರಜತ್ ಹಾಗೂ ತ್ರಿವಿಕ್ರಮ್ ಅವರು ಇವರು ಜೋಡಿ ಆಗ್ತಾ ಇದ್ದಾರೆ. ಐಶ್ವರ್ಯ ಹಾಗೂ ಚೈತ್ರ, ಮತ್ತೆ ಭವ್ಯ ಶಶಿರ್, ಕಡೆಗೆ ಮಂಜು ಮತ್ತೆ ಹನುಮಂತ, ಕೊನೆಗೆ ಗೌತಮಿ ಮತ್ತು ಮೋಕ್ಷಿತ. ಈಗ ಮೋಕ್ಷಿತ ಅವರು ಗೌತಮಿಯನ್ನ ಚೂಸ್ ಮಾಡ್ಲಿಕ್ಕೆ ನಿರಾಕರಿಸಿದ್ದಾರೆ. ಅಂದ್ರೆ ಆಟ ಅವಳಾಗಿ ಅವಳು ನನ್ನ ಜೊತೆ ಆಡೋದಾದ್ರೆ ನಾನು ಆಡೋದೇ ಇಲ್ಲ, ನಾನು ಮುಂದಿನ ವಾರ ಹೋದ್ರೂ ಪರವಾಗಿಲ್ಲ, ನನಗೆ ಯಾವ ಶಿಕ್ಷೆ ಕೊಡ್ತಾರೆ ಆ ಶಿಕ್ಷೆನ ನಾನು ತಗೊಳ್ತೇನೆ, ನನಗೆ ಸೆಲ್ಫ್ ರೆಸ್ಪೆಕ್ಟ್ ಅಂತ ಬಂದ್ರೆ ನನಗೆ ಯಾವುದು ಮುಖ್ಯ ಅಲ್ಲ ಅಂತ ಹೇಳ್ಕೊಂಡು ಹಠ ಹಿಡಿದಿದ್ದಾರೆ. ಅಂದ್ರೆ ಅವರಿಗೆ ಕಡೆಗೆ ಇವ್ರು ಹೇಳ್ತಾರಲ್ಲ ಗೌತಮಿ ಅವರು ತನ್ನಿಂದನೇ ಆಗಿದ್ದು ಹಂಗೆ ಹಿಂಗೆ ಆ ರೀತಿ. ಮತ್ತೆ ಅವರು ಮೊದಲೇ ಫ್ರೆಂಡ್ಶಿಪ್ ಇತ್ತಲ್ವ, ಈಗ ಹೋಗ್ತಾ ಹೋಗ್ತಾ ಅವ್ರ ಫ್ರೆಂಡ್ಶಿಪ್ ಅಲ್ಲಿ ಬಿರುಕು ಬಂದು ಎಲ್ಲ ನೀವು ನೋಡಿದ್ದೀರಾ. ಹಾಗಾಗಿ ಏನು ಒಪ್ಕೊಳ್ತಾರ ಏನಂತ ಗೊತ್ತಿಲ್ಲ. ಅದರಲ್ಲಿ ಮತ್ತೆ ಪ್ರೊಮೋದಲ್ಲಿ ಹೇಳಿದ್ದಾರೆ ಬಿಗ್ ಬಾಸ್ನವರು, ದೊಡ್ಡ ದೊಡ್ಡ ಬೆಲೆ ತೆರಬೇಕಾಗುತ್ತದೆ ಅಂತ ಹೇಳ್ಕೊಂಡು. ಅಂದ್ರೆ ಪನಿಷ್ಮೆಂಟ್ ಸಖತ್ತಾಗಿ ಆಗಿರುತ್ತೆ, ಅಥವಾ ಯಾವ ರೀತಿ ಪನಿಷ್ಮೆಂಟ್ ಕೊಟ್ಟಿದ್ದಾರೆ ಬಿಗ್ ಬಾಸ್ ಗೊತ್ತಿಲ್ಲ, ಅಥವಾ ಅವರು ಆಡಿದಾರೋ ಗೊತ್ತಿಲ್ಲ. ಪ್ರೋಮೋ ಜಸ್ಟ್ ಇದು ಪ್ರೋಮೋ ರಿವೀಲ್ ಆಗಿದೆ. ಇವತ್ತು ಸಂಜೆನೇ ನೋಡಬೇಕು ಏನಾಗುತ್ತೆ ಅಂತ ಹೇಳಿ. ಗೈಸ್, ನಿಮಗೆ ಈ ವಾರ ಯಾರು ಕ್ಯಾಪ್ಟನ್ ಆಗಬೇಕು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಯಾರು ಹೊಸಬರಾಗಿ ನೋಡ್ತಾ ಇದ್ರೆ ವಿಡಿಯೋ ಒಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇರಿ. Love you guys.